Hi, Farooq Raza with you. Happy ಟಿವಿಯ parenting ಸೆಷನ್ಗೆ ಸುಸ್ವಾಗತ. ನಮಗೆ ಮಕ್ಕಳು ಎಷ್ಟು ಇಷ್ಟವಾಗಿದ್ದಾರೋ ಅದೇ ರೀತಿ ಮಕ್ಕಳಿಗೆ ನಾವು ಇಷ್ಟವಾಗಬೇಕು. ನಮ್ಮ ಕೆಲವೊಂದು ಮೂಮೆಂಟ್ಗಳು ಮಕ್ಕಳಿಗೆ ಇಷ್ಟವಾದದ್ದಾಗಿ ಆಗಬೇಕು. ಅವರಿಗೆ ಯಾವತ್ತೂ ಅದು ಅವರ ಮನಸ್ಸಿನಿಂದ ಅದು ಮರೆಯುವಂತಾಗಬಾರದು. ಯಾವತ್ತೂ ಮಕ್ಕಳ ನೆನಪಿನಲ್ಲಿ ನಮ್ಮ ಕೆಲವೊಂದು ಮೂಮೆಂಟ್ಗಳು ನೆನಪಿನಲ್ಲಿ ಇರಬೇಕಾದರೆ ಕೆಲವೊಂದು ವಿಷಯಗಳು ನಮ್ಮಲ್ಲಿ ಅದು ಇರಲೇಬೇಕು. ಕೆಲವೊಬ್ಬರಿಗೆ ನಾವು ಹೇಗೆ ಮಕ್ಕಳನ್ನು ಬೆಳೆಸುವುದು ಎಂಬ ರೀತಿಯಲ್ಲಿ ತಿಳಿದೇ ಇರುವುದಿಲ್ಲ. ಮಕ್ಕಳಾಗಿದ್ದಾರೆ, ಅದು ಹಾಗೆಯೇ ಎಲ್ಲರೂ ನಾವು ನಮ್ಮ ತಂದೆ ತಾಯಿಗಳಿಗೆ ಮಕ್ಕಳಿದ್ದರು, ಬೇರೆಯವರಿಗೆ ಮಕ್ಕಳಿದೆ, ಅವರಿಗೆ ಹೇಗೆ ನೋಡ್ತಾರೆ ಆ ರೀತಿ ನಡೆಯುತ್ತಾ ಹೋಗ್ಲಿ ಅಂತ ಕೆಲವರು ಭಾವಿಸ್ತಾರೆ. ನಿಜವಾಗಿ ಹೇಳಬೇಕಂದರೆ ನಾವು ಪೇರೆಂಟಿಂಗ್ನ ಬಗ್ಗೆ ಕಲಿಯಲೇಬೇಕಾಗಿದೆ. ಅಂದರೆ ನಮ್ಮ ಮಕ್ಕಳಿಗೆ ನಾವು ಇಷ್ಟವಾಗುವವರಾಗಬೇಕಾದರೆ ನಾವು ಏನು ಮಾಡಬೇಕು? ಕೆಲವೊಂದು ವಿಷಯಗಳು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಅಂದ್ರೆ ಸ್ಪೆಂಡ್ ಕ್ವಾಲಿಟಿ ಟೈಮ್ ಟುಗೆದರ್ ಅಂತ. ಅಂದ್ರೆ ಆ ಮಕ್ಕಳೊಂದಿಗೆ ನಮ್ಮ ಕ್ವಾಲಿಟಿ ಟೈಮ್ ಅನ್ನು ಅವರೊಂದಿಗೆ ನಾವು ಅವರಿಗೆ ಕೊಡ್ಬೇಕು. ಮಕ್ಕಳಿಗಿರುವಂತಹ ಕ್ವಾಲಿಟಿ ಟೈಮ್, ನಮಗೆ ಹಲವಾರು ಬ್ಯುಸಿ ಇರಬಹುದು, ಆಫೀಸ್ನಲ್ಲಿ ಬ್ಯುಸಿ ಇರಬಹುದು, ನಮ್ಮ ಕೆಲಸ ಕಾರ್ಯಗಳು ನಾವು ಬ್ಯುಸಿ ಇರಬಹುದು. ಆದರೂ ಮಕ್ಕಳಿಗೆ ಕೊಡಬೇಕಾದಂತಹ ಕ್ವಾಲಿಟಿ ಟೈಮ್, ಒಂದು ಮಕ್ಕಳೊಂದಿಗೆ ಆಟವಾಡುವುದಾಗಿರಬಹುದು ಅಥವಾ ಮಕ್ಕಳೊಂದಿಗೆ ಕತೆಗಳನ್ನು ಶೇರ್ ಮಾಡುವುದಾಗಿರಬಹುದು. ನಾವು ಮಾಡುವಂತಹ ಜಾಬ್ ಸಂದರ್ಭದಲ್ಲಿ ನಮಗೆ ಏನೆಲ್ಲ ಕಷ್ಟಗಳು ಎದುರಾಗ್ತವೆ, ಈ ವಿಷಯಗಳನ್ನು ಮಕ್ಕಳೊಂದಿಗೆ ಮಾತನಾಡುವುದಾಗಿರಬಹುದು, ಅಥವಾ ಮಕ್ಕಳೊಂದಿಗೆ ಚಾಟಿಂಗ್ ಮಾಡುವುದು. ಚಾಟಿಂಗ್ ಅಂದ್ರೆ ಅವರ ವಿಷಯಗಳನ್ನ ನಾವು ಕೇಳುವುದು, ನಮ್ಮ ವಿಷಯಗಳನ್ನ ಅವರ ಹತ್ರ ಹೇಳುವುದು. ಹೀಗೆ ಅವರೊಂದಿಗೆ ನಾವು ಒಳ್ಳೆಯ ಕ್ವಾಲಿಟಿ ಟೈಮ್ ಅನ್ನು ನಾವು ಸ್ಪೆಂಡ್ ಮಾಡಬಹುದು. ಇನ್ನೊಂದು, ಆಲ್ವೇಸ್ ಲಿಸನ್ ವಿದೌಟ್ ಜಡ್ಜ್ಮೆಂಟ್ ಅಂತ. ಮಕ್ಕಳನ್ನು ನಾವು ಆಲಿಸುವಾಗ ನಾವು ಒಳ್ಳೆಯ ಲಿಸನರ್ ಆಗಬೇಕು. ಮಕ್ಕಳ ವಿಷಯಗಳನ್ನು ಒಳ್ಳೆಯದಾಗಿ ಕೇಳುವವರಾಗಬೇಕು. ಆ ಒಳ್ಳೆಯ ಲಿಸನರ್ ಆಗುವಾಗ ವಿತೌಟ್ ಜಡ್ಜ್ಮೆಂಟ್ ಆಗಿರಬೇಕು. ಮಕ್ಕಳು ಹೇಳುವಾಗ ಅದೇ ಟೈಮ್ ಅಲ್ಲಿ ಅವರಿಗೆ ರೆಸ್ಪಾಂಡ್ ಮಾಡುವುದಲ್ಲ. ಇನ್ನು ಅವರು ತಪ್ಪ ಮಾಡಿದಂತಹ ವಿಷಯಗಳು ನಮ್ಮಲ್ಲಿ ಹೇಳುವುದಾದ್ರೂ ಕೂಡ ಅದೇ ರೀತಿಯಲ್ಲಿ ಅದೇ ಟೈಮಲ್ಲಿ ಅವರಿಗೆ ನಾವು ಜಡ್ಜ್ಮೆಂಟ್ ಮಾಡುವುದಕ್ಕೆ ಬದಲಾಗಿ ಒಳ್ಳೆ ಎಲ್ಲ ವಿಷಯಗಳನ್ನು ನಾವು ಲಿಸನಿಂಗ್ ಮಾಡಿ ಮತ್ತೆ ನಂತರ ಅದಕ್ಕೆ ಅವರಿಗೆ ಸೊಲ್ಯೂಷನ್ ಹೇಳ್ಬಹುದು. ಮತ್ತೆ ಇನ್ನೊಂದು, ಆಲ್ವೇಸ್ ಸೆಲೆಬ್ರೇಟ್ their achievement. ಅವರ ಅಚೀವ್ಮೆಂಟ್ ಇರ್ತದೆ. ಮಕ್ಕಳು ಹಲವು ರೀತಿಯ ಸ್ಕಿಲ್ಸ್ ಗಳನ್ನ ಮಾಡಿರ್ತಾರೆ, ಅಥವಾ ಸ್ಕೂಲಲ್ಲಿ ಒಳ್ಳೆ ಮಾರ್ಕ್ ತೆಗೆದದ್ದಾಗಿರಬಹುದು, ಅಥವಾ ಯಾವ್ದಾದ್ರು ಗೇಮ್ ನಲ್ಲಿ ಅವರು ಫಸ್ಟ್ ಬಂದದ್ದಾಗಿರಬಹುದು. ಈ ರೀತಿ ಮಕ್ಕಳ ಅಚೀವ್ಮೆಂಟ್ಗಳನ್ನು ಅವರು ನಮ್ಮಲ್ಲಿ ಬಂದು ಹೇಳುವಾಗ ನಾವು ಕೂಡ ಅವರೊಂದಿಗೆ ಸೇರಿ ಸೆಲೆಬ್ರೇಟ್ ಮಾಡ್ಬೇಕು ಅದನ್ನು. ನಾವು ಕೂಡ ಅವರೊಂದಿಗೆ ಭಾಗಿಯಾಗಿ ವೆರಿ ಗುಡ್ ಮಗನೇ, ವೆರಿ ಗುಡ್ ಅಂತ ಅವರನ್ನು ಇನ್ನೂ ಎಂಕರೇಜ್ ಮಾಡುವಂತ ಆಗಬೇಕು. ಇನ್ನು always apologise when you are wrong. ನಾವು ಕೆಲವೊಮ್ಮೆ ತಪ್ಪು ಮಾಡಿದಾಗ, ತಪ್ಪು ನಮ್ಮಿಂದ ಸಂಭವಿಸ, ನಾವು ತಪ್ಪು ಮನುಷ್ಯರಿಂದ ಸಂಭವಿಸುತ್ತದೆ ತಾನೆ. ಈ ತಪ್ಪು ಸಂಭವಿಸಿದಾಗ ಮಕ್ಕಳಲ್ಲಿ ನಾವು ಕ್ಷಮೆ ಯಾಚಿಸಬೇಕು. ಸಾರಿ ಮಗನೇ, ಸಾರಿ, ಅದು ನನ್ನಿಂದ ತಪ್ಪಾಯ್ತು. ಇನ್ನು ಇಲ್ಲದಿದ್ದರೆ ಅದು ಮಕ್ಕಳ ಮನಸ್ಸಿನಲ್ಲಿ ದೊಡ್ಡ ಗಾಯವಾಗ್ತದೆ. Always support them in pursuing passion ಅಂತ. ಅಂದ್ರೆ ಅವರ ಉತ್ಸಾಹವನ್ನು ಮುಂದುವರಿಸಲು ನಾವು ಅವರಿಗೆ ಸಪೋರ್ಟ್ ಮಾಡ್ಬೇಕು. ಮಕ್ಕಳಲ್ಲಿ ಹಲವು ರೀತಿಯ ಸ್ಕಿಲ್ಸ್ಗಳಿರ್ತವಲ್ಲವೇ? ನಾವು ನಮಗಿಂತ ಹೆಚ್ಚು ಮಕ್ಕಳು ತಿಳಿದಿದ್ದಾರೆ. ಮಕ್ಕಳು ಅವರ ಪ್ರತಿಭೆಗಳು ಬೇರೆ ಬೇರೆ ರೀತಿಯಲ್ಲಿರ್ತದೆ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಅವರಿಗೆ ಸಪೋರ್ಟ್ ಮಾಡ್ಬೇಕು. ಅವರ ವಿಷಯಗಳು ನಮ್ಮಲ್ಲಿ ಬಂದು ಹೇಳಿದಾಗ ಅದಕ್ಕೆ ನಾವು ಸಪೋರ್ಟ್ ಮಾಡುವವರಾಗಿರ್ಬೇಕು. ಇನ್ನು always be passionate and express love. ಮಕ್ಕಳಿಗೆ ನಾವು ಪ್ರೀತಿ ತೋರಿಸ್ತೇವೆ, ಅದು ಇದ್ದೇ ಇರ್ತದೆ. ತಂದೆ ತಾಯಿಗಳಿಗೆ ಮಕ್ಕಳಲ್ಲಿ ಪ್ರೀತಿ ಇರುವುದು ಅದು ಇದ್ದೇ ಇರುತ್ತದೆ. ಆದರೆ ಪ್ರೀತಿ, ನಾವು ಅವರನ್ನು ಪ್ರೀತಿಸುತ್ತೇವೆ ಎಂದು ಅವರಿಗೆ ತೋರಿಸಬೇಕು. Show them to love. ನಾವು ಹೇಗೆ ಮಕ್ಕಳನ್ನು ಪ್ರೀತಿಸ್ತಾ ಇದ್ದೇವೆ ನಾವು ಗ್ರಹಿಸಿರಬಹುದು. ಏನು ಗ್ಯಾಜೆಟ್ಸ್ ಗಳನ್ನು ಕೊಟ್ಟಾಗ ಅಥವಾ ಒಳ್ಳೆಯ ಫುಡ್ಗಳನ್ನು ನಾವು ಮಕ್ಕಳಿಗೆ ಕೊಟ್ಟಾಗ, ಒಳ್ಳೆಯ ಡ್ರೆಸ್ಗಳನ್ನು ಕೊಟ್ಟಾಗ, ಇದೇನ ಅವರಿಗೆ ತೋರಿಸುವ ಪ್ರೀತಿ ಎಂದು ನಾವು ಭಾವಿಸಿದ್ದೇವೆ. ಅದಲ್ಲ. ಪ್ರಧಾನವಾಗಿ ಏನೆಂದರೆ ಮಕ್ಕಳನ್ನು ನಾವು ಪ್ರೀತಿಸುತ್ತೇವೆ ಎಂದು ಮಕ್ಕಳಿಗೆ ನಾವು ತೋರಿಸಿಕೊಡಬೇಕು, ತೋರಿಸಬೇಕು. Show them to love. ನಾವು ಅವರನ್ನು ಪ್ರೀತಿಸ್ತಾ ಇದ್ದೇವೆ. ಅಥವಾ ನಾವು ಇನ್ನೊಬ್ಬರನ್ನು ಪ್ರೀತಿಸುವುದಾದರೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಅವರ ತಾಯಿ ಹೀಗಿರುತ್ತದಲ್ಲವೇ, ಅವರನ್ನು ಅವರೊಂದಿಗೆ ನಾವು ತೋರಿಸುವಂತಹ ಪ್ರೀತಿಗಳು, ಇದು ಕೂಡ ಮಕ್ಕಳಲ್ಲಿ ಮನಸ್ಸಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಮರೆಯಲು ಸಾಧ್ಯವಾಗದಂತೆ ಅದಿರುತ್ತದೆ. ಆದ್ದರಿಂದ ನಾವು ಏನ್ ಮಾಡ್ಬೇಕಂದ್ರೆ ಮಕ್ಕಳಲ್ಲಿ ತೋರಿಸುವಂತಹ ಪ್ರೀತಿಯನ್ನು ಅವರಿಗೆ ತೋರಿಸಿಕೊಡಬೇಕು. ಇನ್ನು make family tradition and stick to it. ನಮ್ಮ ಕಟ್ಟುಪಾಡುಗಳಿರ್ತವಲ್ಲವೇ ಫ್ಯಾಮಿಲಿಯಲ್ಲಿ, ನಾವು ಕೆಲವೊಂದು ವಿಷಯಗಳಿರ್ತವೆ. ಅಂದರೆ ಫ್ಯಾಮಿಲಿ ಆಗಿ ಮಕ್ಕಳೊಂದಿಗೆ ಸೇರಿ ಊಟ ಮಾಡುವುದು, ಇನ್ನು ಮಕ್ಕಳನ್ನು ಕೆಲವೊಂದು ಮಕ್ಕಳ ಫ್ಯಾಮಿಲಿ ಸೇರಿಕೊಂಡು ನಾವು ದೂರದ ಕಡೆಗೆ ಟೂರ್ ಹೋಗುವುದು, ಅವರ ವೆಕೇಶನ್ ಟೈಮ್ ಅನ್ನು ನಾವು ಎಂಜಾಯ್ ಮಾಡುವುದು, ಮಕ್ಕಳೊಂದಿಗೆ ಸೇರಿಕೊಂಡು ಫುಡ್ ಮಾಡುವುದು, ಈ ರೀತಿ ನಮ್ಮ ಫ್ಯಾಮಿಲಿ ಟ್ರೆಡಿಷನ್ಸ್ ನಾವು ಏನ್ ಮಾಡಬಹುದು, ಜಾಸ್ತಿ ಮಾಡಬಹುದು. ಮಕ್ಕಳೊಂದಿಗೆ ನಾನು ಮೊದಲೇ ಹೇಳಿದಾಗೆ ಕ್ವಾಲಿಟಿ ಟೈಮ್ ಅನ್ನು ಅವರಿಗೆ ಕೊಡುವಂತಹ ಈ ಸಂದರ್ಭಗಳಲ್ಲೂ ಕೂಡ ಮಕ್ಕಳನ್ನು ಟೂರಿಗೆ ಕರೆದುಕೊಂಡು ಹೋಗುವಂತಹ ವಿಷಯಗಳು, ಇದೆಲ್ಲವೂ ಕೂಡ ಮಕ್ಕಳಲ್ಲಿ ನಾವು ಮರೆಯದಂತೆ ಅವರಲ್ಲಿ ಏನ್ ಮಾಡ್ತೇವೆ, ಮಕ್ಕಳ ಮನಸ್ಸಿನಲ್ಲಿ ಅದು ಯಾವತ್ತೂ ಕೂಡ ಮರೆಯಲು ಸಾಧ್ಯವಿಲ್ಲ. ಮಕ್ಕಳೊಂದಿಗೆ ಹೋದಂತಹ ಟೂರ್ಗಳು, ಮಕ್ಕಳೊಂದಿಗೆ ನಾವು ಬೆರೆತು ಅವರೊಂದಿಗೆ ಆಟವಾಡಿದಂತಹ ಆ ಆಟಗಳು, ಮತ್ತೆ ಮಕ್ಕಳೊಂದಿಗೆ ಸೇರಿ ನಾವು ಮಾಡಿದಂತಹ ಕೆಲವೊಂದು ಫುಡ್ಗಳು, ಕೆಲವೊಮ್ಮೆ ಅದ್ರಲ್ಲಿ ತಪ್ಪು ಬಂದಿರಬಹುದು, ಉಪ್ಪು ಹಾಕದೆ ಕೆಲವು ಅದು ಉಪ್ಪು ಹಾಕದಿರುವುದು, ಅದರಿಂದ ತಪ್ಪುಗಳು ಬಂದಿದ್ದರೂ ಕೂಡ ಮಕ್ಕಳ ಮನಸ್ಸಿನಲ್ಲಿ ನಾವು ತೋರಿಸಿದಂತಹ ಪ್ರೀತಿ ಅದು ಯಾವತ್ತೂ ಅವರಿಗೆ ಏನಾಗಿರ್ತದೆ, ಮನಸ್ಸಿನಿಂದ ಅದು ಮಾಯುವುದೇ ಇಲ್ಲ. ಹೀಗೆ ನಮ್ಮ ಮಕ್ಕಳನ್ನು ಒಳ್ಳೆಯ ರೀತಿಯ ಪ್ರೀತಿ ಕೊಟ್ಟು ಮಕ್ಕಳನ್ನು ಒಳ್ಳೆಯವರನ್ನಾಗಿ ನಾವು ಬೆಳೆಸೋಣ. ಇನ್ನು ಮುಂದೆ ಕೂಡ ಈ ರೀತಿ ಪೇರೆಂಟಿಂಗ್ ಟಿಪ್ಸ್ ಗಳು ನಾನು ನಿಮಗೆ ಹೇಳಿದಾಗ ಆ ವಿಷಯಗಳು ನೀವು ಶೇರ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Okay, bye bye.